ಪುಟ್ಟ ಮಕ್ಕಳು ಬಾರದ ಮಳೆರಾಯನಿಗಾಗಿ ಪ್ರಾರ್ಥನೆಯ ಮೊರೆಯೂ ಇವರಿಗೆ ಆಟ, ಜೊತೆಗೆ ಹಾಡಿನ ಪಾಠ. ಇದು ಗುರ್ಜಿ ಆಟ. ಪ್ರಾಸದ ಹಾಡು ಹಾಡುತ್ತಾ ತಲೆಯ ಮೇಲೆ ಕೈ ಇಡುತ್ತಾ ಸುತ್ತುವ ಗತ್ತಿನಾಟ ರತ್ತೋ ರತ್ತೋ ರಾಯನ ಮಗಳೇ.
ಕುಕ್ಕರ ಬಸವಿ ಕೂರ ಬಸವಿ ಬೈಟು ಗುಬ್ಬಿ ಬಾಳೆ ಕಂಬ ಕುಕ್ಕರ ಬಸವಿ ಕೂರ ಬಸವಿ.
ನರ್ತನದ ಲಯದೊಂದಿಗೆ ಮೈಯ ತಿರುಚಾಟ, ಹಾಡು ಕುಣಿತಗಳ ಮೊದಲ ಪಾಠ, ಜೊತೆಗೆ ಮೈಯ ಮಾಟ ಉಳಿಸಬಲ್ಲ ವ್ಯಾಯಾಮ ಅಚ್ಚೊಚ್ಚು ಕಲಗೊಚ್ಚು.
ಯಾವ ಕಾಗಿ ಕಾಗಿ ಯಾವ ಕಾಕು ಮಡಿಕೆ ಕಾಕು ಯಾವ ಮಡಕಿ ಅನ್ನದ ಮಡಿಕೆ ಯಾವ ಅನ್ನ ತಿನ್ನು ಅನ್ನ.
ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮ ಹಕ್ಕಿ ನಿಮ್ಮ ಹಕ್ಕಿ ಬಿಟ್ಟೆನೋ ಬಿಟ್ಟೆ. ಎಲ್ಲ
ಕಣ್ಣು ಮುಚ್ಚಲೆ ಗೊತ್ತಿಲ್ಲದವರಿಲ್ಲ. ಬಚ್ಚಿಟ್ಟುಕೊಳ್ಳುವ, ಕಣ್ತಪ್ಪಿಸುವ, ಹುಡುಕುವ ಮೋಜುಗಳ ಆಟದಲ್ಲಿ ಮೈ ಮರೆಯದ ಚಿನ್ನ ಚಿನ್ನರು ಹುಡುಕಿದರೂ ಸಿಗುವುದಿಲ್ಲ.